ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದಲ್ಲಿ ಹತ್ಯೆಗೀಡಾದ ಝುಬೈಖಾನ್ ಮನೆಗೆ ಭೇಟಿ ನೀಡಿದ ಮಾಜಿ ಶಾಸಕ A.Manjunath ಅವರು ಝುಬೈಖಾನ್ರ ತಂದೆ ತಾಯಿಗಳಿಗೆ ಸಾಂತ್ವನ ಹೇಳಿ ಆರೋಪಿಗೆ ಕಠಿಣ ಶಿಕ್ಷೆ ಆಗುತ್ತದೆ ಎಂದರು. ಈ ಪ್ರಕರಣದಲ್ಲಿ ಆರೋಪಿಗಳನ್ನು ಪತ್ತೆ ಹಚ್ಚಲು ಪೊಲೀಸರು ನಡೆಸಿದ ಕಾರ್ಯವೈಖರಿಯನ್ನು ಶ್ಲಾಘಿಸಿದರು.
ಹ್ಞೂ ಸರ್, ಆಗಿದೆ
ಏನ್ ಸರ್ ಒಂದು ಆಕ್ಚುಲಿ?
ಸರ್. ನನ್ನ ಮಗ ಮಾವ ಸರ್. ಅವನು ಆ ಮಗು ತಾ ತಂದೆ ಇದಾನಲ್ಲ, ಅವನಿಗೆ ಮಾವ.
ಹಾ.
ಅವಳಿ ಮಗ ಅವನು ಬರ್ತಾ ಇರ್ತಾನೆ. ಮಗು ಬಂದವರೆಲ್ಲ ರಿಲೇಟಿವ್ ಕೊಟ್ಟು ಹೋಗಿದ್ದಾನೆ ಇಪ್ಪತ್ತನೇ ತಾರೀಕು ನೈಟ್ ಕರ್ಕೊಂಡು ಹೋಗಿ ಚಿತ್ಕೊಂಡಳ್ಳಿ ಪಂಪ್ ಹತ್ರ ಫಿಂಗರಿಂಗ್ ಮಾಡಿ ಸತ್ತೋಗಿದೆ ಉಸಿರುಗಟ್ಟಿ.
ಹ್ಮ್ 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 ಹ್ಮ್
ಆಮೇಲೆ ಅವ್ನು ಬೆಂಗಳೂರು ಸ್ವಿಚ್ ಆಫ್ ಮಾಡ್ಕೊಂಡ್ಬಿಡ್ತಾನೆ. ಮತ್ತೆ ನಿನ್ನೆ ಮೊನ್ನೆ ನಮ್ಗೆ ಇಡೀ ಪೊಲೀಸ್ ಎಲ್ಲ ಅಲ್ಲಿ ಸಿಟಿನಲ್ಲಿ ವರ್ಕ್ ಮಾಡಿ ನಿನ್ನೆ ಈವ್ನಿಂಗ್ ಎತ್ಕೊಂತೀವಿ ಸರ್.
ಓಕೆ ಓಕೆ.
ಎತ್ಕೊಂಡು ಎಲ್ಲ ನೈಟ್ ನೈಟೇ ಪ್ರೊಸೀಜರ್ ಆಗುತ್ತೆ. ನಿನ್ನೆ ಹೋಲ್ ನೈಟೇ ಎಲ್ಲ ಇಲ್ಲೇ ಇದ್ವಿ. ಸೊ ಈಗ ಪೋಸ್ಟ್ ಮಾರ್ಟಮ್ ಆಗಿದೆ. ಅವನ್ನ ಸೆಕ್ಯೂರಿಟಿ ತಗೊಂಡಿದ್ವಿ, ಕಸ್ಟಡಿ ತಗೊಂಡಿದ್ವಿ.
ಹ್ಮ್ ಅದೇ ನಿಮ್ಮ ಕೆಲಸ ನೀವು ಮಾಡಿದ್ದೀರಿ ಪಾಪ.
ಆಗಿದೆ ಸರ್, ಎಲ್ಲ ಮುಗ್ದು ಎಲ್ಲ ಮುಗ್ದೋಗಿದೆ ಸರ್, ನೀಟಾಗಿ ಆಗಿದೆ.
ಲೋಫರ್ ನನ್ನ ಮಗ ನೋಡಿ ನೆಮ್ಸಿ ಅವನೇನು ಡ್ರಗ್ಸ್ ಗಿಗ್ಸ್ ಆ ಥರ ಏನಾದ್ರೂ?
ನಟೋರಿಯಸ್ ನಾನು. ಅವನು ಕುಡುಕ ಇದ್ದಾನೆ ಸರ್, ಬೇಸಿಕಲಿ ಬಂಕರ್.
ಹಾಂ.
ಮತ್ತೆ ಸಿಟಿಲಿ ಇರ್ತಾನಲ್ಲ, ಗಾಂಜಾ ಇದ್ದೇ ಇರುತ್ತೆ ಸರ್.
ಹ್ಮ್
ಸೊ ಇವೆರಡು ಇಂಪ್ಯಾಕ್ಟ್ ಆಗಿದೆ ಸರ್.
ಓಕೆ, ಮಾತಾಡ್ತೀನಿ.
ಆಯ್ತು.
ಅವ್ನ ಅರೆಸ್ಟ್ ಮಾಡಿದಾರಂತೆಲ್ಲ.
ಮಾಡ್ಕೊಂಡು ಒಳಿಕೆ ಮಡಿಕೊಂತಾರೆ ಸರ್, ಆಮೇಲೆ ಆಚೆ ಬಿಡ್ತಾರೆ.
ಆಮೇಲೆ ಬಿಡ್ತಾರೆ, ಆಮೇಲೆ ಬಿಡ್ತಾರೆ ಅವರು ಸರ್.
ಈಗ
ಮಸ್ತ್ ಮಕ್ಕಳಾಗವ ಸರ್.
ಈಗ ಇವಾಗ ಮಾಗಡಿಲಿ ಒಂದು ಆಗಿದ, ಅವ್ರಿಗೆ ದುಡ್ಡು ತಗೊಂಡು ಬಿಟ್ಬಿಟ್ರ.
ಮುಸ್ತೆ ಹೇಳಿಮ್ಮ.
ಇವಾಗ ಇದನ್ನು ಹಿಂಗೆ ಮಾಡೋದು, ನಾಳೆಗೆ ಬೇರೆಯವ್ರ ಮಕ್ಳಿಗೆ ಬರ್ತದೆ. ಅದು ಯಾಕೆ ಮಡಿಕೋಬೇಕು ಅಂತ ಪದಾರ್ಥಕ್ಕೆ? ಸುಟ್ಟು ಬಿಡಿ, ಇಲ್ಲ ನಮ್ಮ ಕೈ ಕೊಡಿ, ನಾವು ಸುಡ್ತೀವಿ.
ನಾವು ಹಾಕ್ತೀವಿ ಏನಮ್ಮ, ಪದೇ ಪದೇ ಅದು ಮಾಡೋಕ್ಕೆ ಅವಕಾಶನೇ ಬೇಡ.
ಏನು ಮಾಡ್ತಾರೆ ಪೊಲೀಸ್ಗಳು? ಏನು ಮಾಡ್ತಾರೆ?
ಈಗ ಮಕ್ಕಳಿಗೆ ನಾವು ಆಚೆ ಕೂಲಿ ಪಾಲಿಗೆ ಹೋಗಿ ಆ
ಬರೀ ಇದು ಮಾಡ್ಕೊಂಡು ಇದು ಮಾಡ್ಕೊಳ್ತಾರೆ.
ಪೊಲೀಸ್ನವರು ಕಾನೂನು ರೀತಿ ಏನ್ ಮಾಡೋಕ್ ಅದೇ ಮಾಡ್ಬೇಕಲ್ಲಮ್ಮ.
ಮಾಡಬೇಕು ಸರ್,
ನೀವು ಸ್ವಲ್ಪ
ಕಾನೂನು ಇದೆಯಲ್ಲ,
ಮಾಡಬೇಕು.
ನೀವು ಸ್ವಲ್ಪ ರಿಕ್ವೆಸ್ಟ್ ಮಾಡಿಕೊಟ್ರೆ ಆಗ್ತದೆ, ಹೇಳ್ತಾರೆ ಹೇಳ್ತಾರೆ ಆಗ್ತದೆ.
ಕಾನೂನು ರೀತಿ ಇವರು ನೋಡಿ ಸೀರಿಯಸ್ ಆಗಿ ಮಾಡಿದ್ದಾರೆ.
ಹಾಂ
ಈಗ ಅವ್ನು ಇಮಿಡಿಯೇಟ್ ಹಿಡಿದು ಅವ್ನ ಎತ್ಕೊಂಬಂದು ಅವನಿಗೆಲ್ಲ ಹೊಡೆದು ಬಾಯಿ ಬಿಡಿಸಿ ಇಲ್ಲಿದೆ ಅಂತ.
ಏನು ಹೇಳಿದ್ರೆ ಒಂದು ವರ್ಷ ಮಡಿಕೊಂತಾರೆ, ತಿರ್ಗಾ ಬಿಡ್ತಾರೆ,
ಹ್ಞೂ ಸರ್,
ಅವನು ಇದು ಮಾಡ್ಲಿಲ್ಲ ಅಂದಿದ್ರೆ ಇನ್ನೊಂದು ಮೂರ್ನಾಲ್ಕು ದಿವಸ ಆಗಿದ್ರೆ ಪಾಪ ಆ ಮಗುನ ಎಲ್ಲೂ ಸಿಗಕ್ಕಿಲ್ಲ ಬಿಡಿ.
ಸಿಗ್ತಾ ಇರಲಿಲ್ಲ.
ಸಿಗ್ತಾ ಇರ್ಲಿಲ್ಲ.
ಏನು
ಅಲ್ಲೇನೋ ನಾಯಿ ನೀವು ಅವು ಇವು ಏನೇನೋ ಪ್ರಾಣಿಗಳಿದ್ರೆ ಎಳೆದಾಡ್ಬಿಡ್ತೀವಿ.
ಇವಾಗ ಅಂಥ ಪದಾರ್ಥಕ್ಕೆ ಯಾಕೆ ಮಾಡಿಕೊಂಡಿದ್ದೀರಾ ಹೇಳಿ, ಪೊಲೀಸವ್ರಿಗೆ ಹೇಳಿ, ಮಾತಾಡಿ ಸುಟ್ಬಿಡಿ, ಕೊಡಿ ನಮ್ಮ ಕೈಗೆ, ನಾವು ಸುಡ್ತೀವಿ, ನಿಮ್ಮ ಕೈಲಿ ಆಗಲ್ಲ, ನಮ್ಮ ಕೈ ಕೊಡಿ.
ಮಾತಾಡೋಣ.
ಹಾಂ, ಹಾಕ್ತೀವಿ.
ಹೊಟ್ಟೆ ಉರಿತಾರದು. ಒಂದು ಒಂದು ಒಂದ್ ಡ್ರಾಪ್ ನೀರ್ ಕೊಡ್ಬಾರ್ದು ಆ ನನ್ ಮಗುನ್ಗೆ, ಆ ತರ ಸಾಯಿಸ್ಬೇಕು.
ಆ ಥರ ಸಾಯಿಸ್ಬೇಕು.
ನಿಮ್ಗೆ ಅವಂತ ಗೊತ್ತಿರ್ಲಿಲ್ವಾ?
ಸರ್, ಗೊತ್ತಿದ್ದು ನಮ್ಮ ತಂದೆಯವ್ರಿಗೆ ರಿಲೇಷನ್ ಅವರು. ನಾನು ಮದುವೆ ಆಗಿಂದ ಸಪ್ರೇಟ್ ಆಗಿರೋದು. ನಮ್ಮ ಮನೆಗೆ ಒಂದು ಸಲಿನೂ ಅವ್ರು ಬಂದಿಲ್ಲ. ನಮ್ಮ ತಂದೆ ಮನೆಗೆ ಬರ್ತಾರೆ, ಯಾವತ್ತನ ಸಿಕ್ಕಿದ್ರೆ ಇಲ್ಲಿಗೆ ಬನ್ನಿ ಊಟಕ್ಕೆ ಅಂತೀವಿ ಅಷ್ಟೇ. ಸಾಯಂಕಾಲನೂ ಮಧ್ಯಾಹ್ನನೂ ಊಟಕ್ಕೆ ಬನ್ನಿ, ಚೆನ್ನಾಗಿದ್ದೀರಲ್ಲ ಅಂತ ಅಷ್ಟೇ ನಮ್ಮದು ಮಾತುಕತೆ. ಇಲ್ಲ ಯಾವತ್ತನ ಫೋನಲ್ಲಿ ಮಾತಾಡಿದ್ರೆ ಏನು ಚೆನ್ನಾಗಿದ್ದೀರಾ ಅವ್ರು ಹಂಗಂತಾರೆ, ನಾವು ಚೆನ್ನಾಗಿ ಅಷ್ಟೇ ಲಿಂಕ್ ನಮಗೆ. ಇದು ಸಡನ್ ಇನ್ಸಿಡೆಂಟ್ ಮಾಡಿರೋದು ಇವರು ಮನೆಯಲ್ಲಿ. ಇವ್ರು ಯಾವತ್ತು ಬಂದರೂ ಫ್ಯಾಮ್ಲಿ ಜೊತೆ ಬರೋದು. ಇದು ಮೊನ್ನೆ ಇವ್ರು ಒಬ್ಬರೇ ಬಂದಿರೋದು. ಇವ್ರು ಬಂದು ನಮ್ಮ ಮನೆಗೆ ಮೀಟ್ ಆಗಿಲ್ಲ ಇವ್ರು ಯಾರು. ನಾ ಇಲ್ಲಿ ನಾನು ಇರಲಿಲ್ಲ, ಗಾಡಿಗೆ ಹೋಗಿದ್ದೆ. ನಮ್ಮ ಮನೆಯವ್ರಿಗೂ ಬಂದು ಮೀಟ್ ಆಗಿಲ್ಲ ಇವರು.
ಮಕ್ಳನ್ನ ಮಾತ್ರ ರೋಡಲ್ಲಿ ರೋಡಲ್ಲಿ ಕರ್ಕೊಂಡ್ಬಿಟ್ಟವ್ರೆ ಅಲ್ಲಿ ಆಟ ಆಡೋಕೆ ಹೋಗಿ.
ಹ್ಞೂ, ನನ್ನ ಮಗನಿಗೆ ಎತ್ಕೊಂಡು ಹೋದ್ರು. ಹಾಂ, ಅಲ್ಲಿ ಹಾಂ ಆಟ ಆಡೋ ಜಾಗದಿಂದ ಕರ್ಕೊಂಡು ಹೋದ್ರು.
ಘಟನೆ ಬಹಳ ದುರದೃಷ್ಟಕರ, ಒಂದು ವಿಚಿತ್ರವಾದಂಥ ಘಟನೆ. ಈ ಮಕ್ಕಳ ಮೇಲೆ ವಿಕೃತ ಕಾಮಿಗಳು, ಈ ಡ್ರಗ್ಸ್ ಅಡಿಕ್ಟ್ ಆಗಿರೋಂಥವ್ರು, ಈ ಗಾಂಜಾ ಗಿರಾಕಿಗಳು ಈ ಥರದ ವಿಕೃತ ಕೃತ್ಯಗಳನ್ನು ಮಾಡ್ತಾರೆ. ಸೊ ಅವನು ಆ ವಿಕೃತ ಮನಸ್ಸಿನ ಮನಸ್ಥಿತಿ ಉಳ್ಳಂಥ ವ್ಯಕ್ತಿ ಪಾಪ ಅಬಲೆ ನಾಲ್ಕು ವರ್ಷದ ಆ ಹೆಣ್ಣು ಮಗಳ ಮೇಲೆ ಈ ಥರ ಬಂದು ಸಂಬಂಧ ತೋರಿಸಿ ಅವಳಿಗೆ ಐಸ್ ಕ್ರೀಮ್ ಕೊಡಿಸೋದು, ಚಾಕ್ಲೇಟ್ ಕೊಡಿಸೋದು, ಕೂಲ್ ಡ್ರಿಂಕ್ಸ್ ಕೊಡಿಸಿ ಕರ್ಕೊಂಡೋಗಿ ಈ ಥರದ ಒಂದು ಘಟನೆಯನ್ನು ಮಾಡಿದ್ದಾನೆ ಅಂದರೆ ನಿಜವಾಗ್ಲೂ ಅದು ಕ್ಷಮಿಸಲಾರದಂಥ ಅಪರಾಧ. ಇದು ಯಾವತ್ತೂ ಕೂಡ ನಡಿಬಾರ್ದು. ಅದು ಯಾರೇ ಇದರಲ್ಲಾಗಲಿ ನಡಿಬಾರ್ದು. ಪಾಪ ಎರಡು ಮೂರು ಮಕ್ಕಳಿರೋರು ಮಕ್ಳುಗಳನ್ನ ಏನೋ ಸಂಬಂಧಿಕರು ಬಂದವ್ರೆ ಅಂತೇಳಿ ಮಾತಾಡಿಸ್ತಾರೆ ಅಂತೇಳಿ ಅವ್ರ ಮೇಲೆ ಹೆಂಗೆ ಡೌಟ್ ಪಡೋಕ್ಕಾಗತ್ತೆ? ಸೊ ಪಾಪ ಅವ್ರ ಪೇರೆಂಟ್ಸ್ದೇನು ತಪ್ಪಿಲ್ಲ. ಆದರೆ ಇದು ಅವನು ಈ ಈ ಡ್ರಗ್ಸ್ ಅಡಿಕ್ಟ್ಗಳು, ಈ ಗಾಂಜಾ ಅಡಿಕ್ಟ್ ಆಗಿರೋಂಥವ್ರು ಈ ಥರದ ವಿಕೃತ ಕೃತ್ಯಗಳನ್ನು ಧೈರ್ಯದಿಂದ ಮಾಡ್ತಾರೆ. ಅದಕ್ಕೆ ನಾನು ಪೊಲೀಸು ಮೇಲಧಿಕಾರಿಗಳಲ್ಲಿ ಮಾತನಾಡಿದ್ದೇನೆ. ಸೊ ಇದಕ್ಕೆ ಕಠಿಣವಾದಂಥ ಶಿಕ್ಷೆ ಆ ವ್ಯಕ್ತಿಗೆ ಆಗಬೇಕು. ಸೊ ಈ ಕಾನೂನಿನಲ್ಲಿ ಯಾವ ರೀತಿ ಅವಕಾಶ ಇದೆಯೋ ಅನ್ನೋದು ಭಾಳ ಮುಖ್ಯ ಆಗ್ತದೆ. ಅದ್ರ ಜೊತೆಯಲ್ಲಿ ಆ ಮಗುನ ಹೆತ್ತಂಥ ತಂದೆ ತಾಯಿಗಳಿಗೆ ಎಲ್ಲೋ ಒಂದು ಕಡೆ ರಿಲೀಫ್ ಸಿಗಬೇಕು. ಈ ಥರ ಕೃತ್ಯ ಆಗಿದ್ದಕ್ಕೂ ಒಂದು ಒಳ್ಳೆಯ ಒಂದು ನ್ಯಾಯ ಸಿಕ್ಕಿದೆ ಅನ್ನೋದು ಅವ್ರಿಗೆ ಆತ್ಮಕ್ಕೆ ತೃಪ್ತಿ ಬರಬೇಕು. ಸೊ ಏನಾದರೂ ಆಗಲಿ, ನಿಜವಾಗ್ಲೂ ಕೂಡ ಇದು ಖಂಡನಾರ್ಹ. ನಿಜವಾಗ್ಲೂ ಈ ಥರದ ಘಟನೆಗಳು ಈ ಹಿಂದೆ ಒಂದು ನಡೆದಿತ್ತು. ಸೊ ನಾವು ಕೂಡ ಮುಂದಿನ ದಿವಸದಲ್ಲಿ ಮಕ್ಕಳುಗಳನ್ನ ಜೋಪಾನ ಮಾಡ್ಕೋಬೇಕಾಗಿರೋದು ನಮ್ಮ ಜವಾಬ್ದಾರಿ ಕೂಡ ಇರ್ತದೆ ಅಂತ ಈ ಘಟನೆಯಿಂದ ವ್ಯಕ್ತವಾಗ್ತದೆ.
ಸರ್, ಅತ್ಯಾಚಾರ ಪ್ರಕರಣ ಆದಾಗ ಒಂದು ಸಮಾಜಕ್ಕೊಂದು ಒಳ್ಳೆ ಒಂದು ಸಂದೇಶ ಬರಬೇಕಲ್ಲ, ಅವ್ರ ಕಠಿಣ ಶಿಕ್ಷೆ ಆಗಬೇಕು.
ಸಿ ಈಗ ಪಾಪ ಕಾನೂನಿನಲ್ಲಿ ಪೊಲೀಸ್ನವ್ರಿಗೆ ಎಷ್ಟು ಅಧಿಕಾರ ಇದೋ ಅಷ್ಟನ್ನು ಮಾತ್ರ ಉಪಯೋಗಿಸೋಕೆ ಸಾಧ್ಯ ಆಗ್ತದೆ. ಅದಕ್ಕಿಂತ ಮೀರಿ ಏನಾದ್ರೂ ಕಾನೂನು ಮೀರಿ ಅವರು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಾವು ಪಬ್ಲಿಕ್ಕು ಪಬ್ಲಿಕ್ಕು ಕೂಡ ನಾವು ಕಾನೂನನ್ನ ಕೈಗೆತ್ಕೊಳ್ಳೋಕ್ಕೆ ಆಗೋದಿಲ್ಲ. ಸೊ ಇವೆಲ್ಲವನ್ನು ಕಾನೂನು ಅಡಿನಲ್ಲೇ ಕಠಿಣವಾದಂಥ ಶಿಕ್ಷೆ ಆಗಬೇಕಾದ್ರಿಂದ ಅದರಲ್ಲಿ ಯಾವುದೂ ಹಸ್ತಕ್ಷೇಪ ಮಾಡದೆ ಅವನಿಗೆ ಒಳ್ಳೆ ಕಠಿಣವಾದಂಥ ಶಿಕ್ಷೆ ಕೊಡಲಿ ಅಂತೇಳಿ ನಮ್ಮ ಒತ್ತಾಯ. ಹಾಗೆ ಅದೇ ರೀತಿ ನಾವು ಮಾತಾಡಿದ್ವಿ.
ಮತ್ತೆ ಇಂಥ ಘಟನೆಗಳು ಮರುಕಳಿಸದೇ ಇರೋದಕ್ಕೆ ತಾವು ಏನು ದಿಟ್ಟ ಕ್ರಮ ತಗೊಳಕ್ಕಾಗುತ್ತೆ?
ಇಲ್ಲ, ಅದು ಖಂಡಿತವಾದ ನೀವು ಒಳ್ಳೆ ಪ್ರಶ್ನೆ ಕೇಳಿದ್ದೀರಿ. ಪೊಲೀಸರು ಕೂಡ ಒಂದು ಮುನ್ನೆಚ್ಚರಿಕೆಯಾಗಿ ಎಲ್ರಿಗೂ ಅವೇರ್ನೆಸ್ಸನ್ನು ಮಾಡಿಸ್ಬೇಕು, ಈ ಥರದ ಘಟನೆಗಳು ನಡೀತವೆ. ಸೊ ಹಿಂದೆ ಮಾಗಡಿನಲ್ಲಿ ಗಾಂಜಾ ಮಾರ್ತಿದ್ರು ಅಂತೇಳಿ ಕೂಡ ಘಟನೆ ಬಂದಿದೆ. ಸೊ ಇವೆಲ್ಲ ಅತಿಯಾದಂಥ ಮತ್ತು ಈ ಥರದ ಕೃತ್ಯಗಳಿಗೆ ಕಾರಣ ಆಗ್ತದೆ. ಸೊ ಅದೆಲ್ಲ ಭಾಳ ಹಿಂದೆ ಭಾಳ ತನಿಖೆಗಳಿಂದ ಬಂದಿದೆ. ಸೊ ಇದ್ಯಾವೂ ಕೂಡ ಆಗದ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆಯವರು ಕ್ರಮ ತಗೋಬೇಕು, ನಾವು ಸಾರ್ವಜನಿಕರು ಕೂಡ ನಾವು ಭಾಳ ಇದರಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಸೊ ಅದನ್ನು ಪಾಪ ಇವತ್ತೆಲ್ಲ ಹೆಣ್ಮಕ್ಳುಗಳು ಇಲ್ಲ ನಮ್ಮ ಕೈ ಕೊಟ್ಬಿಡಿ ಅವನ್ನೇನಾದರೂ ಮಾಡ್ತೀವಿ ನಾವು ಅಂತೇಳಿ ಅಂಥ ಒಂದು ಒಂದು ಮಟ್ಟಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ಆ ನೋವು ತಡ್ಕೊಳಕ್ ಆಗ್ತಾ ಇಲ್ಲ. ಸೊ ಇದು ಆಗಬಾರ್ದು ಅನ್ನೋದು
ಸರ್ಕಾರದ ಕಡೆಯಿಂದ ಬಡ ಕುಟುಂಬಕ್ಕೆ ಏನಾದರೂ ಸಹಾಯ ಕೊಡ್ಸೋಕೆ ಪ್ರಯತ್ನ ಮಾಡ್ತೀರಾ?
ಖಂಡಿತವಾಗ್ಲೂ ನನ್ನ ಸರ್ಕಾರನ, ನಮ್ಮ ನಾಯಕರಾದಂಥ ಕುಮಾರಸ್ವಾಮಿ ಅವ್ರನ್ನ, ನಮ್ಮ ಎಂ ಪಿ ಅವ್ರನ್ನ ಮೂಲಕ ಒತ್ತಾಯ ಮಾಡಿಸಿ ಈ ಬಡ ಕುಟುಂಬಕ್ಕೆ ಏನಾದ್ರೂ ಒಂದು ಪರಿಹಾರ ಕೊಡಿಸ್ಬೇಕು. ಪರಿಹಾರದ ಜೊತೆ ಅವರು ಪರಿಹಾರ ಕೇಳ್ತಾ ಇಲ್ಲ, ನ್ಯಾಯ ಕೇಳ್ತಿದ್ದಾರೆ. ಆ ನ್ಯಾಯಕ್ಕೆ ಒಂದು ದಾರಿ ಆಗಬೇಕು ಅನ್ನೋದು ಮುಂದೆ.
ಸರ್, ಕ್ಷೇತ್ರದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರು ಗ್ರಾಮೀಣ ಪ್ರದೇಶದಲ್ಲಿ ತುಂಬ ಕಡುಬಡತನದಲ್ಲಿದ್ದಾರೆ. ಎಂ ಪಿ ಸಾಹೇಬ್ರ ಕಡೆಯಿಂದ ಮತ್ತೆ ಕುಮಾರ್ ಸರ್ ಕಡೆಯಿಂದ ಏನಾದ್ರು ಯೋಜನೆ, ಕೇಂದ್ರ ಸರ್ಕಾರದ ಯೋಜನೆ ತರಕ್ಕೆ ಸಾಧ್ಯ ಇದೆಯಾ?
ನಾವು ಹಿಂದೆ ಆ ಭಾಗದಲ್ಲಿ ತಿಪ್ಸಂದ್ರ ಭಾಗದಲ್ಲಿ ಇರ್ತಕ್ಕಂಥ ಅಲ್ಪಸಂಖ್ಯಾತರಿಗೆ ಒಂದು ಯೋಜನೆಯನ್ನು ರೂಪಿಸಿದ್ವಿ. ಅಲ್ಲಿ ಕಸೂತಿ ಕೆಲಸಗಳನ್ನ ಬಹಳಷ್ಟು ಜನ ಮಾಡ್ತಾರೆ, ಹೆಣ್ಮಕ್ಳು ಗಂಡ್ಮಕ್ಳು ಇರ್ಬೋದು, ಕಸೂತಿ ಕೆಲಸಗಳನ್ನ ಮಾಡ್ತಾರೆ. ಏನು ಇದು ಬಟ್ಟೆಗಳಿಗೆ ಹ್ಯಾಂಡ್ ರೈಡಿಂಗ್ ಮಾಡೋದು ಆ ಥರದ್ದೆಲ್ಲ ಮಾಡ್ತಾರೆ, ಈ ಕುಚ್ಚು ಹಾಕುವಂಥದ್ದು ಅದೆಲ್ಲ ಮಾಡ್ತಾರೆ. ಸೊ ಅದಕ್ಕೆ ಹೆಚ್ಚಿನ ಒಂದು ವಿಶೇಷವಾದಂಥ ಪ್ಯಾಕೇಜನ್ನು ಕೂಡ ಮಾಡಿಸಿದ್ವಿ. ಅದು ಕೇಂದ್ರ ಸರ್ಕಾರಕ್ಕಿಂತ ರಾಜ್ಯ ಸರ್ಕಾರ ಅದಕ್ಕೆ ಸ್ಕೋಪ್ ಕೊಡುವ ಅವಶ್ಯಕತೆ ಇದಿದೆ. ಸೊ ಅದು ಕೊಟ್ಟರೆ ಒಳ್ಳೇದು ಅಂತೇಳಿ ಕೇಂದ್ರ ಸರ್ಕಾರದ ಮೇಲೆ ಏನಿದೆ ಅಂತೇಳಿ ಇವತ್ತು ಬಡ್ಜೆಟ್ ಆಗಿದೆ, ಏನು ವಿಶೇಷ ಕೊಟ್ಟಿದ್ದಾರೆ ತಿಳ್ಕೊಂಡು ಅದ್ರ ಬಗ್ಗೆ ತಿಳಿಸ್ತೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.